ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Mahalaxmi vlogs in ಕನ್ನಡಗೆ ಸ್ವಾಗತ. ತುಂಬ ದಿನಗಳಾದಮೇಲೆ ನಿಮ್ಮ ಜೊತೆ ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ, ಹಾಗೆ ವಿಡಿಯೋನ ಸಹ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಬೇಗನೆ ಎದ್ದಿದ್ವಿ, 4:45ಗೆಲ್ಲ ಎದ್ಬಿಟ್ಟು ಕಸನ ಗುಡಿಸಿ ಹೊರಗಡೆ ಎಲ್ಲ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕಿ ಹಾಗೆ ನೆಲವನ್ನು ಸಹ ಒರೆಸ್ಕೊಟ್ಟೆ. ಹಾಗೆ ಮನೆಯವರು ಮತ್ತು ಚಿಕ್ಕ ಮಗಳು ಇಬ್ಬರು ಸಹ ಸ್ನಾನವನ್ನು ಮುಗಿಸಿ ಈಗ ಮನೆಯಲ್ಲಿ ಪೂಜೆನೂ ಕೂಡ ಮಾಡಿಬಿಟ್ಟು ಹೂ ತೊಗೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಹಾಗೆ ಈಗ ನೋಡ್ತಾ ಇರ್ಬೋದು, ದೇವ್ರ ಮನೆಯಲ್ಲಿ ಪೂಜೆನೂ ಸಹ ಆಗಿದೆ. ಹಾಗೆ ಟೈಮ್ ತೋರಿಸ್ತಾ ಇದ್ದೀನಿ, 6:30 ಆಗಿದೆ. 6:30 ಅಷ್ಟೊತ್ತಿಗೆ ಮನೆಯಲ್ಲಿ ಪೂಜೆ ಸಹ ಆಗಿತ್ತು. ಅವರು ಏನಕ್ಕೆ ದೇವಸ್ಥಾನಕ್ಕೆ ಬೇಗನೆ ಹೋದರು ಅಂತ ಇದೇ ಲಾಗಲ್ಲಿ ನಿಮಗೆ ಗೊತ್ತಾಗುತ್ತೆ ನೋಡಿ.
ಬನ್ನಿ ಸ್ವಾಮಿ.
ಅವರು ಅಯ್ಯಪ್ಪ ಸ್ವಾಮಿಯ ಮಾಲೆಯನ್ನು ಹಾಕ್ಕೊಂಡು ಬರೋದಕ್ಕೆ ಅಂತ ದೇವಸ್ಥಾನಕ್ಕೆ ಹೋಗಿದ್ದರು. ಇಲ್ಲೇ ಚಿಕ್ಕದಾಗಿರುವಂತಹ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ ನಾವಿರುವಂತಹ ಅಂದರೆ ಏರಿಯಾದಲ್ಲಿ. ಮಾಲೆಯನ್ನು ಹಾಕ್ಕೊಂಡು ಬಂದಮೇಲೆ ಮನೆಯಲ್ಲಿ ಮೊದಲೇ ಪೂಜೆ ಮಾಡಿ ಹೋಗಿದ್ದರು. ಮತ್ತು ದೇವಸ್ಥಾನದಿಂದ ಬಂದ ಮೇಲೂ ಸಹ ಒಂದು ಪೂಜೆ ಮಾಡ್ತಾಯಿದ್ದಾರೆ. ಕಟ್ಟಿರುವಂತಹ ಮಲ್ಲಿಗೆ ಹೂವಿತ್ತು, ಅದನ್ನು ಸಹ ದೇವರಿಗೆ ಕಳಸಕ್ಕೆ ಹಾಕಿ ಅಂತ ಹೇಳ್ತಾ ಇದ್ದೀವಿ. ಅವರು ಹಾಕ್ಕೊಂಬಂದಿರುವಂತಹ ಮಾಲೆಗೆ ಅಂದರೆ ಅಯ್ಯಪ್ಪ ಸ್ವಾಮಿಯ ಮಾಲೆಗೆ ಗಂಧವನ್ನೆಲ್ಲ
ಸ್ವಾಮಿ, ಅದು ಇದನ್ನು ಬಿಚ್ಚಿದಾಗುತ್ತೆ ಸ್ವಾಮಿ.
ವಿಡಿಯೋ ಆಫ್ ಮಾಡು.
ಇಟ್ಬಿಟ್ಟು ಹಾಗೆ ಧೂಪವನ್ನು ತೋರಿಸ್ಬೇಕು, ಮತ್ತು ಆರತಿಯನ್ನು ಸಹ ಆ ಮಾಲೆಗೆ ತೋರಿಸ್ಬೇಕು. ಹಾಗಾಗಿ ಮತ್ತೆ ಅವರು ಪೂಜೆಯನ್ನು ಮಾಡ್ತಾಯಿದ್ದಾರೆ.
ಮಿರರ್ ಮಾಡ್ಕೊಳ್ರಿ, ನಡೆಯುತ್ತದೆ. ಇಟ್ಕೊಳ್ರಿ.
ಹಾಗೆ ಈ ವ್ರತಗಳನ್ನು ಮಾಡುವಾಗ ಮನೆಯಲ್ಲಿ ಬೇಗ ಪೂಜೆ ಆಗುತ್ತೆ, ಹಾಗೆ ತುಂಬ ಆ್ಯಕ್ಟಿವ್ ಆಗು ಸಹ ಇರ್ಬೋದು. ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲೆಲ್ಲ, ಒಂಥರ ಖುಷಿ ಆಗುತ್ತೆ.
ಕುಂಕುಮ ತಗೊಳ್ಳಿ, ಕುಂಕುಮ.
ಹಬ್ಬದ ವಾತಾವರಣದ ರೀತಿಯಾಗಿಯೇ ಇರುತ್ತೆ ಮನೆಯಲ್ಲಿ. ಈ ಮನೆಯಲ್ಲಿ ವ್ರತ ಪೂಜೆ ಎಲ್ಲ ಮಾಡ್ತಾ ಇರ್ತೀವಲ್ಲ ಆವಾಗ. ಇದು ನಮ್ಮ ಮನೆಯಲ್ಲಿ ತುಂಬ ದಿನಗಳಿಂದ ಆಸೆ ಇತ್ತು ಎಲ್ಲರಿಗೂ. ಮನೆಯಲ್ಲಿ ಅಂದರೆ ಮನೆಯವರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಾಯಿದ್ರು. ಒಂದು 4 ವರ್ಷ ಹಾಕಿದ್ದಾರೆ. ಆದರೂ ಮಧ್ಯದಲ್ಲಿ ಗ್ಯಾಪಲ್ಲಿ 4 ವರ್ಷ ಆದಮೇಲೆ ಮತ್ತೆ ಹಾಕುವಂತಹ ಅವರಿಗೆ ಕೆಲಸದೊತ್ತಡ ಆಗಿರ್ಬೋದು, ಬೇರೆ ಆ ಥರ ಆಗ್ತಾಯಿತ್ತು. ನಮ್ಮ ದೊಡ್ಡ ಮಗಳಿಗೆ ಮಾಲೆ ಹಾಕ್ಸ್ಕೊಂಡು ಕರ್ಕೊಂಡು ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಕೊರೋನಾ ಬಂದಿದ್ದು ಮತ್ತು ಕೊರೋನಾ ಬಂದಾದಮೇಲೆ ತುಂಬ ಸ್ಟ್ರಿಕ್ಟಾಗಿ ರೂಲ್ಸ್ಗಳನ್ನೆಲ್ಲ ಮಾಡಿದರು. ಅದಾದಮೇಲೆ ಅವಳಿಗೆ 10 ವರ್ಷ ಕಂಪ್ಲೀಟಾಗಿ ಹೋಗ್ಬಿಡ್ತು. ಹಾಗಾಗಿ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಚಿಕ್ಕ ಮಗಳನ್ನಾದರೂ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅವಳಿಗೆ ಸ್ವಾಮಿಯ ದರ್ಶನವನ್ನು ಮಾಡಿಸ್ಬೇಕು ಅಂತ ತುಂಬ ಆಸೆ ಇತ್ತು.
ಏನು ಸ್ವಾಮಿ?
ಹಾಗಾಗಿ ಮನೆಯವರು ಈ ವರ್ಷ ಹೇಳ್ಬೇಕು ಅಂತಂದರೆ ಈ ಮಗಳನ್ನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡು ಕರ್ಕೊಂಡೋಗ್ಬೇಕು ಅನ್ನೋ ಆಸೆಯಿಂದಲೇ ಅದು ಯೋಗ ಕೂಡ ಬಂದಿದೆ.
ಅವರಿಗೆ ಮತ್ತು ಉದ್ದ ಇರುತ್ತಲ್ಲ, ಮಲ್ಕೊಂಡಾಗ ಅವೆಲ್ಲ ಹಾಕೋಬೇಕಾದ್ರೆ ಅದು ಬೆಂಡ ಬರ್ತದೆ. ಈಗ ಹಾಕಿದೆ ಈಗ
ಇವರು ಸಹ ಮಾಲೆ ಹಾಕ್ಕೊಂಡು ಹೋಗುವಂಥದ್ದು.
ಈಗ ಹಿಂಗೆ ಇರುತ್ತದೆ.
ಮಾಲೆ ಹಾಕ್ಕೊಂಡು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ
ಇನ್ನೊಂದು ಮೇಲೆ ಹಾಕ್ಬೇಕಾ?
ಇನ್ನೊಂದು ಹಾಕ್ತಾರೆ ತುಳಸಿ
ಶಬರಿಮಲೆಗೆ ಹೋಗ್ತಾರೆ. ಇವತ್ತು ಮೊದಲನೇ ದಿನ. ಹಾಗಾಗಿ
ಹಾಕೋಬೇಕು.
ಮನೆಯಲ್ಲೇ ಪೂಜೆಯನ್ನು ಮಾಡಿಬಿಟ್ಟು ಈಗ ಚಿಕ್ಕ ಸ್ವಾಮಿಯವರು ಸ್ಕೂಲ್ಗೆ ಹೋಗಬೇಕು. ಅದಕ್ಕೋಸ್ಕರ ಈ ಮಾಲೆಗಳೆಲ್ಲ ಹಾಕಿರುವಾಗ ಒಂದಕ್ಕೊಂದು ಗಂಟಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಸಪ್ರೇಟಾಗಿ ದಾರಗಳನ್ನು ಕಟ್ತಾ ಇದ್ದಾರೆ. ಬಗ್ಗಿದಾಗ ಅಥವಾ ಮಲಗಿದಾಗ ಬೀಳಬಾರ್ದು ಅಥವಾ ಗಂಟು ಬೀಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ದಾರಗಳನ್ನು ಕಟ್ತಾ ಇದ್ದಾರೆ. ದೊಡ್ಡವರಾದರೆ ಅವ್ರಿಗೆ ಗೊತ್ತಿರುತ್ತೆ, ಅನುಭವ ಇದೆ. ಆದರೆ ಚಿಕ್ಕವಳು ಇವ್ರಿಗೆ ಅಷ್ಟು ಅನುಭವ ಇಲ್ಲ, ಫಸ್ಟ್ ಟೈಮ್ ಹಾಕ್ಕೊಂಡಿರೋದು. ಸ್ವಲ್ಪ ತುಂಬ ಆಸೆ ಇತ್ತು ಅವರಿಗೆ, ನಾನು ಪಾಪ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಕೋಬೇಕು ಹಾಕ್ಕೋಬೇಕು, ಯಾವಾಗ ಕರ್ಕೊಂಡು ಹೋಗ್ತೀರಾ ಯಾವಾಗ ಕರ್ಕೊಂಡು ಹೋಗ್ತೀರಾ ಈ ರೀತಿಯೇ ಕೇಳ್ತಾ ಇದ್ಲು ಪಾಪ.
ಸ್ವಾಮಿ
ಅದು ಈ ವರ್ಷ ಅವರ ಭಾಗ್ಯ ಅಂತಲೇ ಹೇಳ್ಬೋದು. ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಶಬರಿಮಲೆಗೆ ಸ್ವಾಮಿಯವರ ದರ್ಶನ ಮಾಡ್ಕೊಂಬರೋದು ನಿಜ. ಹೆಣ್ಮಕ್ಳು ಯಾರೆಲ್ಲ ಮಾಲೆ ಹಾಕ್ಕೊಂಡು ಚಿಕ್ಕ ಮಕ್ಕಳು ಹೋಗಿ ಶಬರಿಮಲೆಗೆ ಹೋಗಿ ದರ್ಶನ ಮಾಡ್ಕೊಂಬರ್ತಾರೋ ಅವ್ರು ನಿಜವಾಗ್ಲೂ ದೇವ್ರ ಸಮ ಅಂತಲೇ ಹೇಳ್ಬೋದು, ಅವರು ಪುಣ್ಯವಂತರು ಅಂತಲೇ ಹೇಳ್ಬೋದು. ಈಗ ನಾನು ಬೆಳಿಗ್ಗೆ ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ಎರಡನ್ನೂ ಮಾಡಿದ್ದೆ.
ಶರಣಮಯ್ಯಪ್ಪ.
ಆಮೇಲೆ ಇವರು ಸ್ಕೂಲಿಗೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಈಗ ಮಾಲೆ ಹಾಕ್ಕೊಂಡು ಹೋಗಲಿ, ಪರವಾಗಿಲ್ಲ 2 ದಿನ ಸ್ಕೂಲಿಗೆ.
ಸರಿ, ಕುತ್ಕೊಂಡ್ಬಿಡಿ.
ಫ್ರೈಡೇ ಇವತ್ತು, ನಾಳೆ ಸ್ಯಾಟರ್ಡೆ ಹಾಫ್ ಡೇ ಇರುತ್ತೆ.
ಹಾಕ್ಸ್ಕೊಳ್ಳಿ ಸ್ವಾಮಿ ಖಾರ ಪೊಂಗಲ್ ಸ್ವಲ್ಪ
ಸಂಡೇ ಅವರು ಇದು ಮುಡಿ ಕಟ್ಬಿಟ್ಟು
ನಾಲ್ಕು ಪಡ್ಕೊಂಬಿಡಿ.
ವೇಸ್ಟ್ ಮಾಡಬೇಡಿ ಬೇಕಾದ್ರೆ.
ಶಬರಿಮಲೆಗೆ ಹೊರಡ್ತಾರೆ.
ಆಮೇಲೆ ಮಾಲೆನ ಒಳಗೆ ಹಾಕೊಳ್ಳಿ, ಯಾವಾಗಲೂ ಹೊರಗೆ ತೋರ್ಸ್ಬೇಡ, ಒಳಗಿರಲಿ, ಬೀಳ್ತಿರುತ್ತೆ ಅದನ್ನು ಹೊರಗಡೆ.
ಬಾಕ್ಸಿಗೂ ಸಹ ನಾನು ಖಾರ ಪೊಂಗಲ್ ಸ್ವೀಟ್ ಪೊಂಗಲ್ ಹಾಕಿದ್ದೀನಿ. ಹಾಗೆ ವಾಟ್ರ್ ಬಾಟ್ಲು ಸ್ನ್ಯಾಕ್ಸ್ ಎಲ್ಲ ಹಾಕ್ಬಿಟ್ಟು ಒಂದು ಚಿಕ್ಕದಾಗಿ ಬಾಳೆ ಎಲೆನೂ ಸಹ ಇಟ್ಟಿದ್ದೀನಿ. ಲಂಚ್ ಬಾಕ್ಸಿಂದ ಬಾಳೆ ಎಲೆಗೆ ಹಾಕ್ಕೊಂಡು ಮಧ್ಯಾಹ್ನದ ಊಟವನ್ನು ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ. ಈಗ ಬರಿಗಾಲಲ್ಲೇ ಸ್ಕೂಲಿಗೆ ಹೊರಟಿದ್ದಾರೆ. ಒಂದೆರಡು ದಿನ ಈ ರೀತಿಯಾಗಿ ವ್ರತದಲ್ಲೇ ಇರಲಿ, ಬರಿಗಾಲಲ್ಲೇ ಓಡಾಡಬೇಕು ಆ್ಯಕ್ಚುಲಿ ಮಾಲೆ ಹಾಕ್ಕೊಂಡಾಗ. ಸ್ಕೂಲಿಗೂ ಸಹ ಹೊರಟರು ಸ್ನೇಹಿತರೆ. ಏನೋ ಒಂಥರ ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ ವಾತಾವರಣ, ಪೂಜೆ, ಗಂಟೆ ಸದ್ದು, ಧೂಪ, ಕರ್ಪೂರದ ವಾಸನೆ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಕ್ಕಳುಗಳು ಈ ಚಿಕ್ಕ ಸ್ವಾಮಿಯವ್ರನ್ನೇ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿ ಆಗಿತ್ತು. ಶಬರಿಮಲೆಗೆ ಫೋನ್ ಮಾಡಿ ಕೇಳಿದಾಗ ವಯಸ್ಸು ಈಗ ಅವರಿಗೆ 9ರಲ್ಲಿ ನಡೀತಾ ಇದೆ, ಮಾರ್ಚಿಗೆ 10 ಬಿದ್ದುಬಿಡುತ್ತೆ, ಹೇಗೆ ಮಾಡಲಿ, 10 ಬರ್ಬೋದಾ ಮಾರ್ಚ್ ತಿಂಗಳಲ್ಲಿ ಅಂತ ಕೇಳಿದ್ದಕ್ಕೆ ಅಲ್ಲಿ ಅವರು ಹೇಳಿದ್ದು, ಬೇಡ ನೀವು ಹಾಗಾದರೆ ಈಗ ಡಿಸೆಂಬರ್ ಮಂತಲ್ಲೇ ಬಂದುಬಿಡಿ, ಮಾರ್ಚ್ ಆದರೆ ಮತ್ತೆ ಏನಾದರೂ ವ್ಯತ್ಯಾಸ ಆಯಿತು, ವ್ಯತ್ಯಾಸ ಮೀನ್ಸ್ ಸ್ವಲ್ಪ ಏಜು ಕರೆಕ್ಟ್ ಆಗಿಬಿಡುತ್ತಲ್ವ 10 ವರ್ಷ, ಆವಾಗ ಮತ್ತೇನಾದರೂ ಆ ರೂಲ್ಸು ಅದು ಇದು ಅಂತೆಲ್ಲ ಹೇಳಿದರೆ ಮತ್ತೆ ಪಾಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗಲೇ ಕರ್ಕೊಂಡು ಹೋಗ್ತಾರೆ ಡಿಸೆಂಬರ್ ತಿಂಗಳಲ್ಲಿ. ಮತ್ತು ನಾನೇನು ವೀಡಿಯೋನ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಈಗ ಮಧ್ಯಾಹ್ನಕ್ಕೆ ಅವರಿಗೆ ಸ್ವಾಮಿಗಳು ಇಬ್ಬರಿಗೂ ಸಹ ನಾನು ಚಪಾತಿ ಮತ್ತು ಎಣ್ಗಾಯಿ ಪಲ್ಯ ಮಾಡಿದ್ದೆ. ಬಾಳೆ ಎಲೆಯಲ್ಲೇ ತಿಂಡಿ ಮತ್ತು ಊಟ ಎಲ್ಲ ಮಾಡಬೇಕು. ಹಾಗೆ ಮಡಿಯಿಂದ ನಾವು ಸಹ ಮಾಡಬೇಕಾಗುತ್ತೆ. ಮನೆಯಲ್ಲೇ ಅವರು ಇರೋದ್ರಿಂದ ಇಲ್ಲಿ ಚಿಕ್ಕದಾಗಿರುವಂತಹ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಹಾಗಾಗಿ ಅಲ್ಲಿ ಇರೋದಕ್ಕೆಲ್ಲ ಅಷ್ಟು ಅನುಕೂಲತೆ ಇಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ನಾವು ಮಡಿಯಿಂದ ಬೆಳಿಗ್ಗೆ ಸ್ನಾನ ಮಾಡಿ ಪ್ರಸಾದ ರೆಡಿ ಮಾಡ್ತೀನಿ. ಹಾಗೆ ಮಧ್ಯಾಹ್ನ ಪ್ರಸಾದವನ್ನು ರೆಡಿ ಮಾಡ್ತೀನಿ. ಅದು ನೆಲವನ್ನು ಬೆಳಿಗ್ಗೆನೂ ಒರೆಸ್ತೀನಿ, ಮತ್ತು ಮಧ್ಯಾಹ್ನನೂ ಕೋಣೆ ಮಾತ್ರ ಒರೆಸ್ಕೊತೀನಿ.
ಇದು ಬಾರ್ದು.
ಸಂಜೆ ಸ್ನಾನ ಮಾಡಿ ಮತ್ತು
ವೇಸ್ಟ್ ಮಾಡಂಗಿಲ್ಲ ಊಟನ.
ಅನ್ನ ವೇಸ್ಟ್ ಮಾಡಬಾರ್ದು.
ನೆಲವನ್ನು ಸಹ ಒರೆಸ್ಕೊಂಡು ಅವರಿಗೆ ಸಂಜೆ ಊಟವನ್ನು ಮಾಡುವಂಥದ್ದು. ಸ್ಟೌವ್ನೆಲ್ಲವನ್ನೂ ಸಹ ನೀಟಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನಾವು ಸಹ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಮನೆಯಲ್ಲಿ ಮಾಡಿದರೆ ಏನು ಅಡ್ಡಿ ಇಲ್ಲ, ಅವರು ಊಟ ಮಾಡ್ಬೋದು ಅಂತ ಹೇಳಿದರು. ಹಾಗಾಗಿ ನಾವು ಮನೆಯಲ್ಲೇ ಈ ರೀತಿಯಾಗಿ ಮಾಡಿದ್ವಿ. 3 ದಿನವೂ ಸಹ ಮನೆಯಲ್ಲೇ ಊಟ ಮಾಡಿದ್ರು ಸ್ನೇಹಿತರೆ.
ಆಯ್ತಾ? ಇದು ತಗೊಳ್ರಿ, ನಿಮ್ಮ ಕೈ ಹಾಕೊಳ್ರಿ, ಇಟ್ಕೋಬೇಕು ನಿಮ್ಮ ಕೈಯಲ್ಲಿ
ಹಾಗೆ ಮನೆಯಲ್ಲೇ ಸಹ ಒಂದು ತೊಳೆದಿರುವಂತಹ ಅಥವಾ ಹೊಸದಾಗಿರುವಂತಹ ಚಾಪೆ ಆಗಿರ್ಬೋದು, ಬೆಡ್ ಸ್ಪ್ರೇ ಆಗಿರ್ಬೋದು, ಅವುಗಳನ್ನೇ ಹಾಸ್ಕೊಂಡು ಮಲ್ಕೋಬೋದು, ಏನು ತೊಂದರೆ ಇಲ್ಲ.
ಇಟ್ಕೊಂಡು ಅನ್ನದಾನ ಪ್ರಭುವೇ ಶರಣಮಯ್ಯಪ್ಪ ಅನ್ಬೇಕು.
ಆದರೆ ಚಿಕ್ಕ ಸ್ವಾಮಿಯವರಿಗೆ ಇದೆಲ್ಲ ಹೊಸ್ದಾಗಿದೆ. ದೊಡ್ಡ ಸ್ವಾಮಿಯವರಿಗೆ ಅಂತಂದರೆ ಅವರಿಗೆ 4 ವರ್ಷದ ಅನುಭವ ಇದೆ, ಹಾಗಾಗಿ ಏನು ತೊಂದರೆ ಇಲ್ಲ.
ಅನ್ನದಾನ ಪ್ರಭುವೇ, ಅನ್ನದಾನ ಪ್ರಭುವೇ.
ಚಿಕ್ಕವರು ಸ್ವಾಮಿಗಳು ಈಗ ಇವರನ್ನು ಕನ್ನಿ ಸ್ವಾಮಿಗಳಂತ ಕರೀತಾರೆ. ಕನ್ನಿ ಸ್ವಾಮಿಗಳು ಫಸ್ಟು ಅವರು ಪ್ರಸಾದವನ್ನು ತಗೋಬೇಕು, ಆಮೇಲೇ ದೊಡ್ಡ ಸ್ವಾಮಿಯವರು ಅಂದರೆ ಗುರುಸ್ವಾಮಿಯವರು ಪ್ರಸಾದವನ್ನು ತಗೊತಾರೆ.
ಸ್ವಲ್ಪ ತೆಗೆದು ಇದನ್ನು ಹೀಗೆ ಸೈಡಿಗೆ
ಯಾಕೆ ಅಂತಂದರೆ ಚಿಕ್ಕ ಸ್ವಾಮಿಯವರಿಗೆ ತುಂಬ
ಫಸ್ಟ್ ಅವ್ರ ಕನ್ಯಾಸ್ವಾಮಿಗಳು ತಗೋ.
ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಈಗ ಅವರಿಗೆ ಗೊತ್ತಿರೋದಿಲ್ಲ ನಮ್ಮ ಚಿಕ್ಕ ಸ್ವಾಮಿಯವರಿಗೆ ಹೇಗೆ ಮೊದಲು ನಾವು ವ್ರತದಲ್ಲಿದ್ದಾಗ ಹೇಗೆ ಊಟ ಮಾಡಬೇಕು ಏನು ಅಂತ. ಅದನ್ನು ದೊಡ್ಡ ಸ್ವಾಮಿಯವರು ಹೇಳ್ಕೊಡ್ತಾ ಇದ್ದಾರೆ. ಫಸ್ಟು ಒಂದು ತುತ್ತನ್ನು ತೆಗೆದಿಟ್ಬಿಡಬೇಕು, ಆಮೇಲೆ ಸ್ವಾಮಿಯವ್ರದ ಮಂತ್ರವನ್ನು ಹೇಳಬೇಕು ಅಂತೇಳಿ.
ಸರಿ ಇದೆ ಸವೆಲ್ಲ?
ಇದು ಮಧ್ಯಾಹ್ನ ಆಯಿತು ಸ್ನೇಹಿತರೆ.
ಖಾರ ಆಗಿದೆಯಾ?
ಈಗ ಸಂಜೆ ಆಗಿದೆ. ಸಂಜೆ ಸ್ನಾನವನ್ನು ಮಾಡಿದರು.
ಸಾಲ್ಟ್ ಆಗಿದೆಯಾ?
ನಾವು ಸಹ ನೆಲ ಎಲ್ಲ ಒರೆಸ್ಕೊಂಡು ನಾವು ಕೂಡ ಸ್ನಾನವನ್ನು ಮಾಡಿದ್ದೀವಿ.
ಈಶ್ವರಾಸನೇ, ಹರಿಹರಾಸುತನೇ, ಅಂಬಾ ಭವಾನಿಯೇ, ಓಂ ಸ್ವಾಮಿಯೇ, ಕರಿಮಲೆಯ ವಾಸನೆ, ವಾಸನೆ, ಹುಲಿಯೇರಿ ಬಂದವನೇ, ಹುಲಿಯಾಲು ತಂದವನೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ, ಹರಿಹರಾಸುತ ಆಶ್ರಿತಾನಂದನಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.
ಏಕೆಂದರೆ ಅವರಿಗೆ ರಾತ್ರಿಗೆ ಊಟಕ್ಕೆಲ್ಲ ಮಾಡಿಕೊಡ್ಬೇಕಾಗುತ್ತಲ್ಲ, ಅದಕ್ಕೋಸ್ಕರ. ಮತ್ತು
ನಿಮ್ಮ ಹತ್ರ ಕೂಗಿ ಈಗ
ಹೊರಗಡೆ ಇಡ್ತಾ ಇದ್ದೆ ನಾನು ಮತ್ತು ದೊಡ್ಡ ಮಗಳು.
ನೀವು ಸ್ವಾಮಿ ಅಂತ ಸಾಕು ಕೂಗು, ಶರಣ ಕೂಗು ಸ್ವಾಮಿ.
ತಿಂಡಿ ತಟ್ಟೆಗಳು, ಹಾಗೆ ನೀರು ಕುಡಿದ ಲೋಟಗಳು, ಕಾಫಿ ಲೋಟಗಳು ಇವೆಲ್ಲವನ್ನೂ ಸಹ ಹೊರಗಿಡ್ತಾ ಇದ್ವಿ.
ಎಷ್ಟು ಸಲ ಕೂಗು. ಶರಣಮಯ್ಯಪ್ಪ,
ಚಿಕ್ಕ ಸ್ವಾಮಿಯವರು ಮತ್ತು ದೊಡ್ಡ ಸ್ವಾಮಿಯವರು ಬಳಸಿರುವಂಥ ಲೋಟ ಈ ಥರದ್ದವೆಲ್ಲನೂ ಸಹ ಒಳಗಡೆನೆ ವಾಶ್ ಮಾಡ್ತಾಯಿದ್ವಿ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ.
ಏಕೆಂದರೆ ಅವರು ಸ್ವಾಮಿಯವರೆಲ್ಲ, ನಾವು ಎಂಜಲೆಲ್ಲ ಮಾಡಿದ್ದೆಲ್ಲ ಒಳಗೆ ತೊಗೊಂಡು ಹೋಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೊರಗಡೆ ಇಡ್ತಾಯಿದ್ವಿ. ಅದನ್ನೆಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಯಾಕೆಂದರೆ ಎಲ್ಲರೂ ಈಗ ವರಮಹಾಲಕ್ಷ್ಮಿ ಹಬ್ಬಗಳು, ವ್ರತಗಳು ಮಾಡುವಾಗ ಅದನ್ನೆಲ್ಲ ಫಾಲೋ ಮಾಡಿರ್ತಾರೆ ಅಂತ ಗೊತ್ತು. ಆದರೆ ಅಯ್ಯಪ್ಪ ಸ್ವಾಮಿ ಇದು ಅಂತಂದ್ರೆ ಸ್ವಲ್ಪ ಸ್ಟ್ರಿಕ್ಟಾಗಿ ರೂಲ್ಸ್ಗಳನ್ನ ನಾವು ಸಹ ಫಾಲೋ ಮಾಡಬೇಕಾಗುತ್ತೆ.
ಖಾಲಿ ನಮಸ್ಕಾರ ಮಾಡ್ತೀನಿ.
ಈಗ ನೋಡಿ, ಕನ್ನಿಸ್ವಾಮಿಯವರ ಪಾದಕ್ಕೆ ಎಷ್ಟೇ ಗುರುಸ್ವಾಮಿಗಳಾಗಿದ್ದರೂ ಸಹ ಅವರ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಏಕೆ ಅಂತಂದರೆ ಅಷ್ಟು ವಿಶೇಷವಾಗಿರುತ್ತೆ ಕನ್ನಿಸ್ವಾಮಿಗಳು. ಅದಕ್ಕೋಸ್ಕರ ಈಗ ದೊಡ್ಡ ಸ್ವಾಮಿಯವರಿಗೂ ಸಹ ಕನ್ನಿಸ್ವಾಮಿಗಳು ನಮಸ್ಕಾರ ಮಾಡಿಕೊಂಡು ಈಗ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾರೆ.
ಏನಂದರೆ ಚಿಕ್ಕ ಮಕ್ಕಳು ಮಾಲೆ ಹಾಕ್ಕೊಂಡಾಗ ಪಾಪ ತಣ್ಣೀರಿನಲ್ಲಿ ಸ್ವಲ್ಪ ತಣ್ಣೀರು ಸ್ನಾನ ಇವೆಲ್ಲ ಮಾಡಬೇಕಾಗುತ್ತೆ. ನಾವು ಈ ಚಿಕ್ಕ ಸ್ವಾಮಿಯವರಿಗೆ ಹೇಳಿದ್ವಿ, ಸ್ವಲ್ಪ ತಣ್ಣೀರು ಮತ್ತು ಸ್ವಲ್ಪ ಬಿಸಿ ನೀರನ್ನು ಉಗುರು ಬೆಚ್ಚಗೆಯನ್ನೇ ಮಾಡ್ಕೊಬಿಡಿ ನೀರು ಅಂತೇಳಿ. ಯಾಕೆ ಅಂತಂದರೆ ತುಂಬ ಥಂಡಿ ಇದೆ ಇವಾಗ ಡಿಸೆಂಬರ್ ತಿಂಗಳಲ್ಲಿ, ಅಂದರೆ ತುಂಬ ಚಳಿ. ಅದಕ್ಕೋಸ್ಕರ ಅವ್ರಿಗೆ ಅಭ್ಯಾಸ ಇಲ್ಲ, ಮತ್ತು ಸ್ವಲ್ಪ ಕೋಲ್ಡು ಜ್ವರ ಈ ಥರ ಎಲ್ಲ ಬಂದರೆ ಕಷ್ಟ ಆಗುತ್ತೆ ಅಂತೇಳ್ಬಿಟ್ಟು ಆ ಥರ ಉಗುರು ಬೆಚ್ಚಲ್ಲಿ ಸ್ನಾನ ಮಾಡಿ ಅಂತ ಹೇಳ್ತಿದ್ವಿ. ಆದರೆ ದೊಡ್ಡ ಸ್ವಾಮಿಯವರು ತಣ್ಣೀರಲ್ಲೇ ಬೆಳಿಗ್ಗೆ ಸಂಜೆ 2 ಟೈಮು ಸಹ ತಣ್ಣೀರಲ್ಲೇ ಸ್ನಾನ ಮಾಡಿದ್ದಾರೆ.
ಹೇಳಿ ಸ್ವಾಮಿ.
ಈಗ ಸಂಜೆ ಪೂಜೆ ಎಲ್ಲ ಆಯಿತು, ಪ್ರಸಾದನೂ ಸಹ ನೈವೇದ್ಯ ಮಾಡಿಬಿಟ್ಟು ದೇವರಿಗೆ ಈಗ ದೇವಸ್ಥಾನಕ್ಕೆ ರೆಡಿಯಾಗಿದ್ದಾರೆ.
ಪ್ರಸಾದ ಕೊಡ್ಬೇಕು ಸ್ವಾಮಿ.
ಈಗ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಸ್ವಾಮಿಯವರ ದರ್ಶನವನ್ನು ಮಾಡಿಕೊಂಡು ಮನೆಗೆ ಬರ್ತಾರೆ.
ಆಮೇಲೆ ಕೊಡುವಂತಾರೆ.
ಈ ರೀತಿಯಾಗಿ ಮಾಡಬೇಕಾಗುತ್ತೆ ಸ್ನೇಹಿತರಿಗೆ. ನಾವು ಮನೆಗಿರ್ತಾರೆ ಸ್ವಾಮಿಯವರು ಮಾಲೆ ಹಾಕ್ಕೊಂಡು ಅಂತಂದರೆ ಬೆಳಿಗ್ಗೆ ಸಂಜೆ 2 ಟೈಮು ಸಹ ದೇವಸ್ಥಾನಕ್ಕೆ ನಾವು ಹೋಗ್ಬಿಟ್ಟು ದರ್ಶನವನ್ನು ಮಾಡಿಕೊಂಡು ಬರಬೇಕಾಗುತ್ತೆ.
ಜೇಬಿದ್ಯಾ?
ಇವಾಗ ಸಂಜೆಗೆ ಹೊರಟಿದ್ದಾರೆ, ಅಲ್ಲೋಗಿ ದರ್ಶನವನ್ನು ಮಾಡಿಕೊಂಡು ಬರ್ತಾರೆ.
ಇಲ್ವಾ? ಹ್ಞೂ, ಹೆಲ್ಮೆಟು
ತುಂಬ ಚೆನ್ನಾಗಿದೆ. ಯಾಕೆಂದರೆ ಚಿಕ್ಕ ಮಗಳು ತುಂಬ ಆಸೆ ಪಡ್ತಾಯಿದ್ಲು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋಬೇಕು ಅಂತ.
ಹೆಲ್ಮೆಟ್ ಹಾಕೊಂಡು.
ಅದು ಈ ವರ್ಷ ಅವಳಿಗೆ
ಓಕೆ ಸ್ವಾಮಿ.
ಹ್ಞೂ, ಹೋಗೋಣ.
ಕೂಡಿ ಬಂದಿದೆ, ಅದೊಂದು ಖುಷಿ ಆಗುತ್ತೆ.
ಅಲ್ಲ ಹಾಕೊಂಡಂತ ಹೋಗ್ರಿ ಸ್ವಾಮಿ.
ಬನ್ನಿ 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 ಬನ್ನಿ. ಬೇಡ, ದೇವಸ್ಥಾನಕ್ಕೆ ಹೋಗೋಣ, ಕಾಲು ಹೋಗ್ಬಾರ್ದು. ಹೇಗಿತ್ತು ಸ್ವಾಮಿ? ತಲೆ ಸ್ನಾನ ಮಾಡಿದ್ರಲ್ಲ ಅದಕ್ಕೆ.
ತಲೆ ಒರೆಸ್ಬೇಕಿತ್ತು ನನಗೆ.
ಆ ಕ್ಲಿಪ್ಪಿಂಗ್ಸನ್ನು ನಾನು ನಿಮೀಗ ಮೊದಲೇ ಶೇರ್ ಮಾಡಲಿಲ್ಲ. ಯಾಕೆ ಅಂತಂದರೆ ಕ್ಲೀನಿಂಗನ್ನು ಮೊದಲೇ ಶೇರ್ ಮಾಡಿದರೆ ಅದು ಇಂಟ್ರೆಸ್ಟ್ ಅನಿಸಲ್ಲ ಅನ್ನೋ ಕಾರಣಕ್ಕೋಸ್ಕರ ಕ್ಲೀನ್ ಮಾಡ್ತಾ ಇರುವಂತಹ ಕ್ಲಿಪ್ಪಿಂಗ್ಸನ್ನು ನಾನು ಲಾಸ್ಟಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅವರು ಮಾಲೆ ಹಾಕೋದು ಇನ್ನೊಂದು 4-5 ಡೇಸ್ ಇದೆ ಅಂದಾಗಲೇ ನಾನು ಮನೆಯನ್ನೆಲ್ಲ ಗೋಮೂತ್ರ ಹಾಕ್ಬಿಟ್ಟು ನೀಟಾಗಿ ಮನೆಯನ್ನೆಲ್ಲ ಸಹ ಅಡುಗೆ ಮನೆ, ಬೆಡ್ರೂಮು, ಹಾಲು ಮತ್ತು ವಾಶ್ರೂಮ್ ಇದೆಲ್ಲವನ್ನು ಸಹ ಕ್ಲೀನ್ ಮಾಡಿಕೊಂಡೆ ಸ್ನೇಹಿತರೆ. ಏಕೆಂದರೆ ನಾನ್ ವೆಜ್ ಎಲ್ಲ ಇವು ತಿಂದಿರ್ತೀವಿ, ಹಾಗೆ ಅಂಟು ಮುಟ್ಟು ಎಲ್ಲ ಆಗಿರುತ್ತೆ. ಅದಕ್ಕೋಸ್ಕರ ಗೋಮೂತ್ರ ಎಲ್ಲ ಹಾಕ್ಕೊಂಡು ಮನೆಯನ್ನೆಲ್ಲ ನೀಟಾಗಿ ಒಂದು ಸತಿ ಕ್ಲೀನ್ ಮಾಡ್ಕೊಂಡ್ವಿ. ಆಮೇಲೆ ಮತ್ತು ಗೋಡೆನೆಲ್ಲ ಸಹ ಒರೆಸಿದೆ. ಆ್ಯಕ್ಚುಲಿ ಪೇಂಟ್ ಮಾಡಿಸ್ಬೇಕಿತ್ತು, ಅರ್ಜೆಂಟಲ್ಲಿ ಅದೆಲ್ಲ ಆಗಲ್ಲ ಅಂತೇಳಿ ನಾನು ಸ್ವಲ್ಪ ಗೋಮೂತ್ರ ಹಾಗೆ ಸ್ವಲ್ಪ ಸರ್ಫ್ ಈ ಥರ ಎಲ್ಲ ಹಾಕ್ಕೊಂಬಿಟ್ಟು ಗೋಡೆನೆಲ್ಲ, ಡೋರು, ಬಾಗಿಲು, ಕಿಟಕಿ ಎಲ್ಲವನ್ನು ಸಹ ಒರೆಸಿದ್ದೀವಿ. ಈ ಕ್ಲೀನಿಂಗ್ ಕೆಲಸ ಅಂತಂದರೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಾಗಲ್ಲ, ಎಲ್ಲಿಂದ ಎಂಡ್ ಮಾಡಬೇಕು ಅಂತಲೂ ಗೊತ್ತಾಗಲ್ಲ, ಅಷ್ಟು ಕೆಲಸ ಇರುತ್ತೆ. ಏನೂ ಮಾಡೋಂಗಿಲ್ಲ, ಹೆಣ್ಮಕ್ಳು ಮಾಡಲೇಬೇಕಲ್ವ. ಸೊ ವ್ಲಾಗನ್ನು ಇನ್ನು ಮುಂದೆ ನಾನು ಒಂದೊಂದೇ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching guys.